ರಾಜ್ಯಾದ್ಯಂತ.
ರಾಜ್ಯಾದ್ಯಂತ ಸಂಚಾರ. ಮೂರು ಹಂತಗಳಲ್ಲಿ ಕಾರ್ಯಕ್ರಮ. ನಿಮ್ಮ ಕುಟುಂಬಕ್ಕಾಗಿ ಹಣ ಉಳಿಸಿ, ನಿಮ್ಮ ದೇಶಕ್ಕಾಗಿ ಇಂಧನ ಉಳಿಸಿ.
ನೆಕ್ಸ್ಟ್ ಪೇಜ್.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ.
ಮಕ್ಕಳೇ, F L N ಚಟುವಟಿಕೆ ಇಷ್ಟ ಆಯ್ತಾ ನಿಮಗೆಲ್ಲ ಮಾಡ್ತಾ ಇರೋದು? ಹೇಗನ್ಸುತ್ತೆ? ಹಾಂ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ರಲ್ಲ, ಹೇಗನ್ಸುತ್ತೆ ಅಂತ ಕೇಳ್ತಾ ಇರೋದು. ಖುಷಿ ಆಗ್ತಾ ಇದೆ, ಹೌದಲ್ಲ?
ಹಂಗೆ ಮುಗಿಸೋಣ ಮಕ್ಕಳೇ. ಇನ್ನು ಒಂದು ಹತ್ತು ನಿಮಿಷ ಟೈಮ್ ಇದೆ, ಅಷ್ಟರೊಳಗೆ ನೀವು ಬರಿಬೇಕು, ಆಯ್ತಾ? ಅರ್ಧ ಪೇಜ್ ಬರೀರಿ ಸಾಕು.
ಏನು?
ಆಯ್ತಾ? ನೀವು ಹೇಳಿದಾಗ ಆ ಕತೆ ಇಷ್ಟು ಚೆನ್ನಾಗಿದೆಯಾ, ಇನ್ನು ಇನ್ನು ಮುಂದಕ್ಕೆ ಏನಾಗುತ್ತೆ ಮುಂದಕ್ಕೆ ಏನಾಗುತ್ತೆ ಅನ್ನೋದು ನಮ್ಮಲ್ಲಿ ಅದು ಕ್ಯೂರಿಯಾಸಿಟಿ ಬರಬೇಕು. ನೀವು ಹೇಳುವಂಥ ಕತೆಗಳು ಉಂಟಲ್ಲ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಪಾಠ ಹೇಳ್ದಾಗ ಹೇಳ್ಬಿಡ.
ಮಕ್ಕಳೇ, ಯಾವ ಚಟುವಟಿಕೆ ಮಾಡ್ಲಿಕ್ಕೆ ಕೂತಿದ್ದೀರಾ ಇಲ್ಲಿ? ಸಂತಸದಾಯಕ ಗಣಿತ. ಹೌದಾ? ಆಯ್ತಾ ಚಟುವಟಿಕೆ ಮಾಡಿ? ಈಗ ರೆಡಿ ಆಗ್ತಾ ಇದ್ರಿ.
ಅವ್ರು ಒಬ್ಬೊಬ್ಬರೇ ಒಳಿಕೋಗಿ ಒಳಿಕೋಗಿ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ಬರಪ್ಪ, ಸೆಕೆಂಡ್. ಏನು ನಿನ್ನ ಹೆಸರು? ಲೋಚನ್. ಯಾವ ಸ್ಕೂಲು? ಅಪ್ಪನ ಹೆಸರೇನು? ಆನಂದ. ಈಗ ನಾನಿನ್ನು ಕೆಲವು ಚಟುವಟಿಕೆಗಳನ್ನ ಹೇಳ್ತೀನಿ, ಅದ್ರ ಪ್ರಶ್ನೆಗಳನ್ನ ಅಲ್ಲೇ ಮೇಲ್ ಬರ್ತೀನಿ. ಪ್ರಶ್ನೆಗಳನ್ನ ಓದಬೇಕು, ಆ ಚಟುವಟಿಕೆಗಳಿಗೆ ಉತ್ತರನ ಮಾಡಬೇಕು. ಗೊತ್ತಾಗ್ತಿದ್ಯಾ? ಅಲ್ಲೇ ಉತ್ತರ ಮಾಡ್ಬೋದು ನಿನಗೆ ಬೇಕಾದಾಗ. ಇಷ್ಟರಲ್ಲಿ ಯಾವ್ದಾದ್ರು ಒಂದು ಚೀಟಿಯನ್ನ ಎತ್ತು. ಎಷ್ಟು ಬಂತು ಓದು?
ಎಂಟು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು.
ಅದನ್ನ ಹಿಂಗೆ ವಿಸ್ತರಿಸಿ ಇಡಬೇಕು.
ಬರೆಯೋದ್ ನಮಗೆ ರಿಲೇಟೆಡ್ ಅದು ಆಗಿದೆ ಅನ್ನಂಗಿತ್ತು ಅಂದ್ರೆ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಬರೆಯಕ್ ಬರಲ್ಲ, ಓದಕ್ ಬರುತ್ತೆ ಅಂದ್ರು, ಅದಕ್ಕೆ ನಾನು ಅದಕ್ಕೊಂಚೂರು ಹತ್ರದಲ್ಲಿತ್ತು ಅಂದ್ರೆ ಸ್ವೀಕರಿಸ್ತೀವಿ ನಾವು ಅಂತ ಹಾ consider ಮಾಡ್ತೇವೆ.
F L N F L N ಮಗುನೇ ಅದು.
ಹಂಗಾಗಿ ನಾವು ಕನ್ಸಿಡರ್ ಮಾಡ್ತೇವೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲ ಅದ್ನವೇ.
ತೋರ್ಸೋ ತೋರ್ಸೋ ತೋರ್ಸೋ.
ಮುಗೀತು, ಲಾಸ್ಟ್ ಕಲೆಕ್ಟ್ ಮಾಡ್ಕೊಳ್ಳ. ತುಂಬಾ ಟೈಮ್ ಆಯ್ತು. ಸಂಜೆ ತನಕ ಕೂರ್ಸಿದ್ರೆ ನೀವ್ ಹಿಂಗೆ ಕೂತಿರ್. ನಿಮ್ ಶಾಲೆ ಹೆಸರು ನಿಮ್ಮ ಹೆಸರೆಲ್ಲ ಬರ್ದಿದ್ದೀರಾ? ಇಟ್ಕೊಳ್ಳ. ಹಾ.